ಹಾಯ್, ಹಲೋ, ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಬರಗಾಲದಲ್ಲಿ ರಾಜ್ಯದ ರೈತರಿಗೆ ಸಿಹಿ ಸುದ್ದಿ. ಏನಪ್ಪ ಇದು ಸಿಹಿ ಸುದ್ದಿ ಅಂತಂದರೆ, 2023ನೇ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಇನ್ಸೂರೆನ್ಸ್ ತುಂಬಿದಂಥ ರೈತರಿಗೆ ಮೇ 1ನೇ ತಾರೀಕು ಸರ್ಕಾರದ ವತಿಯಿಂದ ಬೆಳೆ ವಿಮೆ ಹಣ ಜಮೆಯಾಗಿದೆ. ಈ ಹಣ ಯಾವ ರೈತರಿಗೆ ಜಮೆಯಾಗಿದೆ, ಯಾವ ರೈತರಿಗೆ ಜಮೆಯಾಗಿಲ್ಲ, ಜಮೆಯಾದಂಥ ರೈತರಿಗೆ ಎಷ್ಟು ಹಣ ಜಮೆಯಾಗಬೇಕಿತ್ತು, ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ, ಎಷ್ಟು ಹಣ ಜಮೆಯಾಗಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ಟಣ್ ಅಂತ ತಲುಪುತ್ತೆ. ಬನ್ನಿ ರೈತ ಬಾಂಧವರೇ, ವಿಡಿಯೋನ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ನಿಮ್ಮ ಮೊಬೈಲ್ ಫೋನ್ನಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಬಿಟ್ಟು ಸಂರಕ್ಷಣೆ ಅಂತ ಟೈಪ್ ಮಾಡಿ. ಸಂರಕ್ಷಣೆ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಸಂರಕ್ಷಣೆ ಕರ್ನಾಟಕ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸಂರಕ್ಷಣೆ an online facility for crop survey, crop ಸರ್ವೆಯ ಸಂಪೂರ್ಣ ಮಾಹಿತಿ ಉಳ್ಳ ಸಂರಕ್ಷಣೆ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಇವಾಗ ನಮಗೆ ಮಾಹಿತಿ ಬೇಕಾಗಿರೋದು 2023-24ನೇ ಸಾಲಿನ ಮುಂಗಾರಿನ ಮಾಹಿತಿ ಬೇಕಾಗಿದೆ. ಆದ್ದರಿಂದ ವರ್ಷವನ್ನು 2023 ಮತ್ತು 24 ಹಾಗೆ ಇಡೋಣ. ಋತು ಬಂದುಬಿಟ್ಟು ಇಲ್ಲಿ ಸಮ್ಮರ್ ಅಂತಿದೆ. ಸಮ್ಮರ್ ಅಂದರೆ ಬೇಸಿಗೆ. ನಮಗೆ ಇಲ್ಲಿ ಮಾಹಿತಿ ಬೇಕಾಗಿರೋದು ಖಾರೀಫ್, ಮುಂಗಾರು. ಆದ್ದರಿಂದ ಇಲ್ಲಿ ಖಾರೀಫ್ ಅಂತ ಹಾಕ್ಕೊಳ್ಳೋಣ. ಇಲ್ಲಿ ಮುಂದೆ ಅಂತ ಹೋಗೋಣ. ಮುಂದೆ ಹೋದಾಗ ಒಂದು ಸಂರಕ್ಷಣೆ ಸಂಪೂರ್ಣ ಪೇಜ್ ಓಪನ್ ಆಗಿದೆ ನೋಡಿ ಇಲ್ಲಿ. ಇವಾಗ ಬಂದುಬಿಟ್ಟು ನಮಗೆ ಹಣ ಜಮೆ ಆಗಿದೆ ಅಥವಾ ಇಲ್ಲ ಎಂಬುದರ ಮಾಹಿತಿ ಚೆಕ್ ಸ್ಟೇಟಸ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫಾರ್ಮರ್ಸ್ ಕಾರ್ನರ್ ಅಂತಿದೆಯಲ್ಲ, ಅಲ್ಲಿ premium calculator, crop you can insures ಮತ್ತು ಚೆಕ್ ಸ್ಟೇಟಸ್ ಅಂತಿದೆಯಲ್ಲ 3 ನಂಬರಲ್ಲಿ, ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕು. ಯಾಕಂದರೆ ನಮಗೆ ಮಾಹಿತಿ ಬೇಕಾಗಿದೆ ಇವಾಗ ಹಣ ಜಮೆ ಆಗಿದೆ ಅಥವಾ ಇಲ್ಲ ಎಂಬುದರ ಮಾಹಿತಿ. ಆದ್ದರಿಂದ ಸ್ಟೇಟಸ್ ನೋಡ್ಕೋಬೇಕಾಗಿದೆ. ಇಲ್ಲಿ ಬಂದಿದೆ ನೋಡಿ, ಚೆಕ್ ಸ್ಟೇಟಸ್ ಬೈ ಟೈಪ್. ಯಾವ ರೀತಿಯಿಂದ ನಾವು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು? ಒಂದನೇದು ಪ್ರಪೋಸಲ್ ನಂಬರ್ ಇರಬೇಕು, ಇಲ್ಲಾಂದರೆ ಮೊಬೈಲ್ ನಂಬರ್ ಇರಬೇಕು, ಅಥವಾ ಆಧಾರ್ ನಂಬರ್ ಇರಬೇಕು. ಈ ಮೂರರಲ್ಲಿ ಯಾವುದಾದ್ರೂ ಒಂದು ಇದ್ದರೆ ನಾವು ಸ್ಟೇಟಸನ್ನು ಚೆಕ್ ಮಾಡ್ಕೋಬಹುದು. ಇವಾಗ ಒಬ್ಬ ರೈತರಿಗೆ ಹಣ ಜಮೆಯಾಗಿರುವಂತಹ ಸಂಪೂರ್ಣ ಮಾಹಿತಿಯುಳ್ಳ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅವರ ಪ್ರಪೋಸಲ್ ನಂಬರ್ ಹಾಕಿ ಬೆಳೆ ವಿಮೆ ತುಂಬಿದ ವಿಸ್ತೀರ್ಣ ಎಷ್ಟಿದೆ, ಜಮೆ ಆಗಬೇಕಿದ್ದ ಹಣ ಎಷ್ಟಿತ್ತು, ಬೆಳೆ ನಷ್ಟವಾದ ಪ್ರಮಾಣ ಎಷ್ಟು, ಜಮೆಯಾದ ಹಣ ಎಷ್ಟು, ಇದು ಸಂಪೂರ್ಣ ಬೆಳೆ ವಿಮೆ ಜಮೆ ಆಗಿದೆ ಅಥವಾ ಇಲ್ಲ ಎಂಬುದರ ಸಂಪೂರ್ಣ ಮಾಹಿತಿ ಒಂದು ಡೆಮೋ ಮುಖಾಂತರ ನಿಮಗೆ ತಿಳಿಸುತ್ತೇನೆ, ನೋಡ್ಕೊಳ್ಳಿ. ಪ್ರಪೋಸಲ್ ನಂಬರ್ನ ಹಾಕಿ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ ಅಂತ ಇಲ್ಲಿ ತಿಳಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಪ್ರಪೋಸಲ್ ನಂಬರ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅಪ್ಲಿಕೇಶನ್ ನಂಬರ್ ಕೇಳ್ತಾ ಇದೆ, ಅಪ್ಲಿಕೇಶನ್ ನಂಬರ್ನ ಹಾಕೋಣ. ಆಮೇಲೆ ಕೆಳಗೆ ಕ್ಯಾಪ್ಚಾ ಕೋಡ್ ಕೇಳ್ತಾ ಇದೆ, ಕ್ಯಾಪ್ಚಾ ಕೋಡನ್ನು ಹಾಕೋಣ. ಸರ್ಚ್ ಅಂತ ಕೊಡೋಣ. ಸರ್ಚ್ ಅಂತ ಕೊಟ್ಟಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಈ ರೈತನಿಗೆ 1/5/2024, ಅಂದರೆ ಇದೇ ತಿಂಗಳು 1ನೇ ಮೇ 2024ಕ್ಕೆ 22,368 ರೂಪಾಯಿ ಹಣ ಜಮೆಯಾಗಿದೆ. ಈ ರೈತನಿಗೆ ಒಟ್ಟು ಎಷ್ಟು ಹಣ ಜಮೆ ಆಗಬೇಕಿತ್ತು, ಎಷ್ಟು ಹಣ ಜಮೆ ಆಗಿದೆ ಎಂಬುದು ನಿಮಗಂತೂ ಗೊತ್ತಾಗಿದೆ. 22,368 ಜಮೆ ಆದಂಥ ಹಣ. ಇವರಿಗೆ ಒಟ್ಟು ಎಷ್ಟು ಹಣ ಜಮೆ ಆಗಬೇಕಿತ್ತು ಇಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ವ್ಯೂ ಸ್ಟೇಟಸ್ ಇದೆಯಲ್ಲ, ಇಲ್ಲಿ ಹೊಡೋಣ. ಇವರಿಗೆ ಜಮೆ ಆಗಬೇಕಿದ್ದ ಹಣ 39,132 ರೂಪಾಯಿ 15 ಪೈಸಾ. ಇವರು ಇನ್ಸೂರೆನ್ಸ್ ಕಟ್ಟಿದಂಥ ಹಣ 782 ರೂಪಾಯಿ 64 ಪೈಸೆ. 25/6/2023ಕ್ಕೆ ಇನ್ಸೂರೆನ್ಸ್ ಕಟ್ಟಿದ್ದಾರೆ. 1 ಎಕರೆ 20 ಗುಂಟೆಗೆ ಇವರು ಇನ್ಸೂರೆನ್ಸ್ ಕಟ್ಟಿದ್ದಾರೆ. ಇವರಿಗೆ ಬರಬೇಕಿದ್ದ ಮೊತ್ತ 39,132 ರೂಪಾಯಿ. ಆದರೆ ಈ ರೈತನಿಗೆ ಜಮೆಯಾದ ಹಣ 22,368 ರೂಪಾಯಿ 08 ಪೈಸಾ. ಇವರಿಗೆ ಜಮೆ ಆಗಬೇಕಿದ್ದ ಹಣ ಎಷ್ಟಿತ್ತಂದರೆ 39,132 ರೂಪಾಯಿ 15 ಪೈಸಾ ಜಮೆ ಆಗಬೇಕಿತ್ತು.
ಇಲ್ಲಿ ಏನಿದೆ ಅಂದರೆ, ಅಪ್ಲಿಕೇಶನ್ ನಂಬರ್ ಇದೆ ನೋಡಿ. ಇಲ್ಲಿ ಶಾರ್ಟ್ ಫಾಲ್ ಅಂತಿದೆ ಮುಂದೆ. ಶಾರ್ಟ್ ಫಾಲು 57.160367% ಇದೆ. ಅಂದರೆ ಇಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. Status valid proposal in eligible for CCE ಅಂತಿದೆ. ಅಂದರೆ ಪೇಮೆಂಟ್ಗೆ ಇವರು ಎಲಿಜಿಬಲ್ ಇದ್ದಾರೆ ಅಂತ ಅರ್ಥ. ಇವರಿಗೆ ಅಮೌಂಟ್ ಬಂದಿದೆ, ಎಲಿಜಿಬಲ್ಲು ಇದ್ದಾರೆ. 57% ಬೆಳೆ ನಷ್ಟ ಆಗಿದೆ. CCE ಅಂದರೆ ಏನಪ್ಪ ಅಂತಂದರೆ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್. ಇದನ್ನು ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಪಂಚಾಯತ್ ರಾಜ್ ಇಲಾಖೆ, ಈ ನಾಲ್ಕು ಇಲಾಖೆಗಳ ಜಂಟಿ ನಿರ್ದೇಶನದಲ್ಲಿ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್ ಇಲ್ಲಿ ಪಂಚಾಯತಿ ಲೆವೆಲಲ್ಲಿ ನಡೆಯುತ್ತೆ. ಒಂದು ಪಂಚಾಯತಿಗೆ ಈ ನಾಲ್ಕು ಡಿಪಾರ್ಟ್ಮೆಂಟ್ ವತಿಯಿಂದ CCE ಅಂದರೆ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್ ನಡೆಯುತ್ತೆ. ಅವರು ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ಟು ಸಂರಕ್ಷಣೆದವರಿಗೆ ಕಳಿಸ್ತಾರೆ. ಸಂರಕ್ಷಣೆ ಇದು ಕರ್ನಾಟಕದ ಒಂದು ವೆಬ್ಸೈಟು. ಇದು ಸಂರಕ್ಷಣೆದವರು ಆ ಬಂದಿರುವಂಥ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟ್ ಆಧಾರದ ಮೇಲೆ ಶಾರ್ಟ್ ಫಾಲ್ ಮಾಡ್ತಾರೆ. ಶಾರ್ಟ್ ಫಾಲ್ ಅಂದರೆ ಬೆಳೆ ನಷ್ಟ ಪ್ರಮಾಣ ಮಾಡ್ತಾರೆ. ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ ಎಂಬುದನ್ನು ಅವ್ರು ಮಾಡಿಬಿಟ್ಟು ನಂತರದಲ್ಲಿ ಇದನ್ನು ಇನ್ಸುರೆನ್ಸ್ ಕಂಪ್ನಿಯವರಿಗೆ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ಮೇಲೆ ಇನ್ಸುರೆನ್ಸ್ ಕಂಪ್ನಿಯವರು ನಮಗೆ ಅಮೌಂಟ್ನ ಜಮೆ ಮಾಡ್ತಾರೆ. ಇವಾಗ ಇದು ಜಮೆ ಆದಂಥ ರೈತರ ಹಣ ಇವಾಗ ಕ್ಯಾಲ್ಕುಲೇಷನ್ ಮಾಡಿದಾಗ ಇವರಿಗೆ ಬರಬೇಕಿದ್ದ ಹಣ 39,132 ರೂಪಾಯಿ 15 ಪೈಸಾ ಇಂಟು 57.160367% ಬೆಳೆ ಹಾನಿ ಮಾಡಿದಾಗ 22,368 ರೂಪಾಯಿ 8 ಪೈಸಾ ಆಗುತ್ತೆ. ಇದು ಸಂಪೂರ್ಣ ಬೆಳೆ ವಿಮೆ ಹಣ ಜಮೆ ಮಾಡಿದ್ದಾರೆ ಅಂತ ಅರ್ಥ. ಇದು ಸಂಪೂರ್ಣ ಬೆಳೆ ವಿಮೆ ಇವರಿಗೆ ಜಮೆ ಆಗಿದೆ. ಅಂತಹ ರೈತರ ಖಾತೆಗೆ ಹಣ ಜಮೆಯಾಗುವುದಿಲ್ಲ ಎಂಬುದನ್ನು ಕೂಡ ತಿಳಿಸ್ತೀನಿ. ಇಲ್ಲೊಬ್ಬ ರೈತರ ನಂಬರ್ ಇದೆ, ಆ ನಂಬರ್ನ ಹಾಕಿ ನೋಡ್ತಾ ಇದ್ದೀನಿ. ಇವಾಗ ಅವರಿಗೆ ಹಣ ಜಮೆಯಾಗಿಲ್ಲ. ಆ ಹಣ ಏಕೆ ಜಮೆಯಾಗಿಲ್ಲ ಎಂಬುದನ್ನು ಕೂಡ ನಿಮಗೆ ತಿಳಿಸ್ತೀನಿ, ನೋಡ್ಕೊಳ್ಳಿ. ಇವಾಗ ಚೆಕ್ ಸ್ಟೇಟಸ್ ಮೇಲೆ ಹೋಗೋಣ, ಮತ್ತು ಇಲ್ಲಿ ಪ್ರಪೋಸಲ್ ನಂಬರ್ ಹಾಕೊಳ್ಳೋಣ. ಕ್ಯಾಪ್ಚಾ ಕೋಡ್ ಕೇಳ್ತಾ ಇದೆ, ಕ್ಯಾಪ್ಚಾ ಕೋಡ್ನ ಹಾಕೊಳ್ಳೋಣ.
ಸರ್ಚ್ ಮಾಡೋಣ. ಈಗ ಸರ್ಚ್ ಮಾಡಿದಾಗ ಈ ಥರ ಒಂದು ಅಪ್ಲಿಕೇಶನ್ ಓಪನ್ ಆಗಿದೆ. ಇಲ್ಲಿ ಲಾಸ್ಟ್ಗೆ ಸೆಲೆಕ್ಟ್ ಅಂತಿದೆ ಅಲ್ಲ, ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಈ ರೈತರಿಗೂ ಕೂಡ ಎಷ್ಟು ಹಣ ಅಂದರೆ ಸುಮಾರು 81,344 ರೂಪಾಯಿ 70 ಪೈಸೆ ಹಣ ಜಮೆಯಾಗಬೇಕಿತ್ತು. ಆದರೆ ಇವರಿಗೆ ಹಣ ಜಮೆಯಾಗಿಲ್ಲ. ಈ ರೈತರಿಗೆ ಹಣ ಏಕೆ ಜಮೆಯಾಗಿಲ್ಲ ಅಂದರೆ, ಇಲ್ಲಿ ನೋಡಿ, ಶಾರ್ಟ್ ಫಾಲು ಮೈನಸ್ 12.385768 ಇದೆ. Proposal in are not eligible for CCE ಅಂತಿದೆ. ಅಂದರೆ ಇವರು ಪೇಮೆಂಟ್ಗೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟಲ್ಲಿ ಈ ಬೆಳೆಯನ್ನು ನಷ್ಟವಾಗಿಲ್ಲ ಅಂತ ಕಳಿಸಿದ್ದಾರೆ ಮತ್ತು ಸಂರಕ್ಷಣೆದವರು ಈ ಬೆಳೆಗೆ ನಷ್ಟ ಭರ್ತಿ ಕೊಟ್ಟಿಲ್ಲ. ಮೈನಸ್ 12ರಲ್ಲಿದೆ ಮತ್ತು not eligible for CC ಅಂತಿದೆ. ಈ ಥರ ಸ್ಟೇಟಸಲ್ಲಿ ಬಂದರೆ ನಿಮಗೆ ಖಂಡಿತ ಹಣ ಜಮೆಯಾಗಲ್ಲ. ಇನ್ನು ಮಧ್ಯಂತರ ಬೆಳೆ ವಿಮೆಯಲ್ಲಿ ಕೆಲವೊಬ್ಬರಿಗೆ ಈ ಥರ ಮೈನಸ್ ಇದ್ದರೂ ಕೂಡ ಹಣ ಜಮೆಯಾಗಿದೆ. ಯಾಕಂದರೆ ಈ ವರ್ಷ ಬರಗಾಲ ಇರೋದ್ರಿಂದ ಮಧ್ಯಂತರ ಬೆಳೆ ಪರಿಹಾರ ಇದು ಎಕ್ಸ್ಟ್ರಾ ಹಾಕಿದ್ದಾರೆ. ಆದ್ದರಿಂದ ಯಾವುದೋ ಸ್ಪೀಡ್ ಪ್ರೊಸೆಸಲ್ಲಿ ಹಾಕಿದ್ದಾರೆ, ಆದ್ದರಿಂದ ಹಣ ಜಮೆಯಾಗಿದೆ. ಆದರೆ not eligible for CCE ಅಂತಿದ್ರೆ ಖಂಡಿತ ಹಣ ಜಮೆ ಆಗಲ್ಲ ಅಂತ ಅರ್ಥ.